ಮಾಡಿದಾಗ ಫಸ್ಟ್ ಟೈಮ್ ಮೋದಿ ಕೊಟ್ಬಿಟ್ವಿ. ಲೇಟ್ ಆಗೋಯ್ತು, ನಮ್ಗೆ ಗೊತ್ತಾಗ್ಲಿಲ್ಲ ಪ್ರಾಫಿಟ್ ಬಂದಿದೆ ಅಂತ. ಸೊ ಕೊಡ್ಲೇಬೇಕಾಗಿತ್ತು, ಲೇಟ್ ಆಯ್ತು, PM ಫಂಡ್ಗೆ ಅಂತ ಕೊಟ್ಬಿಟ್ವಿ. ಸೊ ನಮ್ಮ ಮೋದಿ ಅವರು ಚೆನ್ನಾಗಿ ಕೆಲಸ ಮಾಡ್ತಾರೆ, ನಮ್ಮ ದೇಶಕ್ಕೆ ಎಲ್ಲರಿಗೂ ಗೊತ್ತಿದೆ. ಸೊ ಹಾಗಾಗಿ ಫಂಡ್ಗೆ ಹೋಗ್ಲಿ ಅಂತ ಕೊಟ್ವಿ. ಸೆಕೆಂಡ್ ಇಯರ್ ಈ ತರ ಟೆಂಪಲ್ಸ್, ರೋಡ್ಸ್ ಎಲ್ಲ ಮಾಡಿದ್ವಿ. ಈ ವರ್ಷನೇ ನಮ್ಗೆ ಈ ತರ ಅನ್ಸಿದ್ದು, ಯಾಕೆ ನಮ್ಮ ಪೊಲೀಸವ್ರಿಗೆ ಯಾಕೆ ಕೊಡ್ಕೊಡ್ದು? ಜಾಕೆಟ್ಸ್ ಎಲ್ಲಿ ಸಿಗುತ್ತೆ? ಇಲ್ಲಿ ಬ್ಯಾಂಗ್ಳೂರಲ್ಲಿ ಸಿಕ್ಕಲ್ಲ, ಡೆಲ್ಲಿಯಿಂದ ಸೋರ್ಸ್ ಮಾಡಿದ ಆಲ್ ವೆದರ್ ಜಾಕೆಟ್ಸ್ ಇದು. ನೀವು ಮಳೆಯಲ್ಲೂ ಹಾಕೋಬಹುದು, ಬಿಸಿಲಲ್ಲೂ ಹಾಕೋಬಹುದು. ಈ ತರ ಒಂದು ಜಾಕೆಟ್ಸ್ ನ ತಂದು ನಾವು ಇದೇ ಅಲ್ಲ, ಮೈಸೂರು ಸಿಟಿನೇ ಅಲ್ಲ, ಮಂಡ್ಯ ಡಿಸ್ಟಿಕ್ ಅಲ್ಲಿ ಕೊಡ್ತಾ ಇದೀವಿ, ರಾಮನಗರ ಡಿಸ್ಟಿಕ್, ಬ್ಯಾಂಗ್ಳೂರ್ ಸರ್ಟನ್ ಸ್ಟೇಷನ್ಸ್, ಇಷ್ಟು ಜನಕ್ಕೆ ಕೊಡ್ತಾ ಇದೀವಿ ಆಸ್ ಎ ಗುಡ್ will.
ಸಿಬ್ಬಂದಿಗಳೇ, ನಮ್ಮ ಮಾಧ್ಯಮದ ಎಲ್ಲ ಪ್ರತಿನಿಧಿಗಳೇ, ಇಂದು ನಮ್ಮ ಮೈಸೂರಿನ ಏನು ಕ್ಯಾಂಗರೂ ಕೇರ್ ಸಂಸ್ಥೆ ಇದೆ, ಇವರ ವತಿಯಿಂದ ನಮ್ಮ ಪೊಲೀಸ್ ಇಲಾಖೆಗೆ ತಮ್ಮ ರಕ್ಷಣೆಗಾಗಿ ಈ ಒಂದು ಸೇಫ್ಟಿ ಏನು ಜಾಕೆಟ್ ಇದೆ, ಇದರ ವಿತರಣೆ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಉಪಸ್ಥಿತರಿದ್ದೀವಿ. ನಮ್ಮ ಕ್ಯಾಂಗರೂ ಕೇರ್ ಸುಮಾರು ಇದು ಎರಡನೇ ಪ್ರೋಗ್ರಾಮು ಇವಾಗ ಬರ್ತಾ ಇರೋದು ಇಲ್ಲಿಗೆ. ಎಲ್ಲ ಒಂದು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಆಗಿದ್ದರೂ ಸಹ ಇದು ಭಾಳ ಒಂದು ಸಮಾಜದ ಒಂದು ಹಿತದೃಷ್ಟಿಯಲ್ಲೂ ಸಹ ಭಾಳಷ್ಟು ಕಾರ್ಯಕ್ರಮಗಳನ್ನು ಅವರು ಸಂಘಟಿಸಿ, ಬರೀ ತಮ್ಮ ಸ್ವಯಂ ಲಾಭಕ್ಕಲ್ಲ, ನಾವು ಒಂದು ನಗರದಲ್ಲಿದ್ದೀವಿ, ನಗರಕ್ಕೂ ಕೂಡ ಈ ಸಂಸ್ಥೆಯ ಮೂಲಕ ಲಾಭ ಆಗಬೇಕು ನಿಟ್ಟಿನಲ್ಲಿ ಇಂಥ ಕಾರ್ಯಕ್ರಮಗಳನ್ನು ಏರ್ಪಡಿಸ್ತಾ ಬರ್ತಾ ಇದ್ದಾರೆ. ಅದಕ್ಕಾಗಿ ನಾನು ಕ್ಯಾಂಗ್ರೂ ಕೇರ್ಗೆ ಏನು ಒಂದು ಮಾದರಿಯನ್ನು ರೂಪಿಸಿದರೆ, ಯಾವ ರೀತಿ ಒಂದು ಸಂಸ್ಥೆ, ಹೌದು, ಒಂದು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಇರುವಾಗ ನಮ್ಮ ಪ್ರೈವೇಟ್ಲಿ ನಾವು ಏನು ಲಾಭ ಹಾಕೋಬೇಕು ಮತ್ತು ಪ್ರೈವೇಟಾಗಿ ತಮ್ಮ ಬೆನಿಫಿಟ್ ಏನು ತಗೋಬೇಕು, ಅದು ಸಹಜವಾಗಿ ಮಾಡಲೇಬೇಕು. ಆದರೆ ಅದರ ಜೊತೆಗೆ ನೀವು ಯಾವ ಸಮುದಾಯದಲ್ಲಿದ್ದೀರ, ಯಾವುದು ಒಂದು ಕಮ್ಯುನಿಟಿಯಲ್ಲಿದ್ದೀರ, ಅದಕ್ಕೂ ಕೂಡ ಲಾಭ ಆಗೋ ದೃಷ್ಟಿಯಲ್ಲಿ ಕೆಲಸ ಮಾಡಬೇಕಾಗಿರೋದು ಅತಿ ಅವಶ್ಯ. ಆ ಒಂದು ದೃಷ್ಟಿಯಲ್ಲಿ ಈ ಕ್ಯಾಂಗರೂ ಕೇರು ಒಂದು ಮಾದರಿ ಆಗಿದೆ ನಮ್ಮ ಮೈಸೂರಿನಲ್ಲಿ. ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ನಮ್ಮ ಪೊಲೀಸ್ ಇಲಾಖೆ ಎಲ್ಲರಿಗೂ ಗೊತ್ತಿದೆ, ಈ ಯೂನಿಫಾರ್ಮ್ ಹಾಕೊಳ್ಳುವಾಗ ಅವರು ಸಮಾಜ ಸೇವೆ, ಹೌದು, ಒಂದು ಸಂಬಳ ಬರುತ್ತೆ, ಅದೆಲ್ಲ ಇತ್ಯಾದಿ ಇದೆ. ಆದರೆ ಲೈನ್ ಆಫ್ ಡ್ಯೂಟಿಯಲ್ಲಿ ಇರುವಾಗ ಅದನ್ನು ಮೀರಿ ಕೆಲಸ ಮಾಡ್ತಾರೆ. ಬರೀ ಸಂಬಳಕ್ಕೋಸ್ಕರ ಅಲ್ಲ, ಸಮಾಜದ ಹಿತದೃಷ್ಟಿಯಲ್ಲೇ ಕೆಲಸ ಮಾಡೋದು ನಿಜಕ್ಕೂ ಒಂದು ಸಮಾಜ ಸೇವೆ ಅಂತಾನೆ ಹೇಳಬೇಕು. ಇಂಥ ಇಲಾಖೆಗಳು, ಪೊಲೀಸು, ನಮ್ಮ ಟ್ರಾಫಿಕ್ ಇರ್ಬೋದು, ನಮ್ಮ ಅಧಿಕೃತವಾಗಿ ನಮ್ಮ ಪೊಲೀಸ್ ಇಲಾಖೆ ಇರ್ಬೋದು, ಅವರ ರಕ್ಷಣೆಗಾಗಿ ಅವರ ಹಿತದೃಷ್ಟಿಯಲ್ಲಿ ಇಂಥ ಕೆಲಸ ಮಾಡೋದು ಒಂದು ಜವಾಬ್ದಾರಿಯುತ ಸಮಾಜ, ಜವಾಬ್ದಾರಿಯುತ ನಾಗರಿಕರಾಗಿ ನಾವೆಲ್ಲರೂ ಭಾಗವಹಿಸಬೇಕಾಗಿರೋದು ಅತಿ ಅವಶ್ಯ. ಅವರು ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಇದರ ಮೂಲಕ ನಿಮ್ಮ ಸೇವೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಆಗಲಿ ಮತ್ತು ನಮ್ಮ ಮೈಸೂರಿನಲ್ಲಿ ಆಗಲೇ ಒಂದು ಮಾದರಿ ಟ್ರಾಫಿಕ್ ಇರ್ಬೋದು, ನಮ್ಮ ಬೆಂಗಳೂರಿಗೆ ಹೋಲಿಕೆ ಮಾಡಿದ್ರೆ ಇಲ್ಲಿಗೆ ಭಾಳನೇ ದೊಡ್ಡ ವ್ಯತ್ಯಾಸವನ್ನು ಕಾಣುತ್ತೆ. ಅದೆಲ್ಲನೂ ಕೂಡ ಮ್ಯಾನೇಜ್ಮೆಂಟ್ಗೂ ಕೂಡ ಭಾಳ ಒಂದು ದೊಡ್ಡ ಕಾರಣ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಪೊಲೀಸ್ ಇಲಾಖೆನೂ ಕೂಡ ಸಾಮಾನ್ಯವಾಗಿ ಲಾ ಆ್ಯಂಡ್ ಆರ್ಡರ್ ನಾವು ಹೋಲಿಕೆ ಮಾಡಿದ್ರೆ ಬೇರೆ ಜಾಗಕ್ಕೆ ಮೈಸೂರಿನ ಪದ್ಧತಿ ಅವರು ನಾಗರಿಕರು, ಬಟ್ ಅಡ್ಮಿನಿಸ್ಟ್ರೇಷನ್ ಕಡೆಯಿಂದನೂ ಕೂಡ ಅವರ ಮ್ಯಾನೇಜ್ಮೆಂಟ್ದು ಒಂದು ಪ್ರಭಾವ ಇದ್ದೇ ಇರುತ್ತೆ. ಸೊ ಈ ನಿಟ್ಟಿನಲ್ಲಿ ಇದೆಲ್ಲ ಒಂದು ಅತ್ಯದ್ಭುತವಾದ ಸೇವೆ ನೀಡ್ತಾ ಇರುವಂಥದ್ದು ನಮ್ಮ ಪೊಲೀಸ್ ಇಲಾಖೆಗೂ ಕೂಡ ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ರೂಪಿಸಿರೋದು ನಮ್ಮೆಲ್ಲರಿಗೂ ಲಾಭ ಆಗುವಂಥದ್ದು. ಅದಕ್ಕಾಗಿ ನಾನು ಕೂಡ ನಮ್ಮ ಪೊಲೀಸ್ ಇಲಾಖೆಗೆ ಈ ಮೂಲಕ ಕೃತಜ್ಞತೆಗಳನ್ನು ಹೇಳ್ತಾ ಕ್ಯಾಂಗರೂ ಕೇರ್ಗೆ ಮತ್ತೊಮ್ಮೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ನಮ್ಮ ಈ ಮೈಸೂರು ಭವಿಷ್ಯದಲ್ಲಿ ಗೊತ್ತಿದೆ, ಇಂಥ ಒಂದು ಅವಕಾಶಗಳಿದ್ದಾವೆ. ಇಡೀ ದೇಶವನ್ನು ಪ್ರಧಾನಮಂತ್ರಿಯವರ ವಿಕಸಿತ ಭಾರತಕ್ಕಾಗಿ ನಾವು ಎಲ್ಲರೂ ಮುಂದುವರಿತಾ ಇದ್ದೀವಿ. ಆ ಸಂದರ್ಭದಲ್ಲಿ ಇದು ಅಮೃತ್ ಕಾಲಕ್ಕೆ ನಾವು ಪ್ರವೇಶ ಮಾಡಿದ್ದೀವಿ ಅಂತ ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಈ ಸಮಯದಲ್ಲಿ ಬರುವ 23 ವರ್ಷ, ಯಾವ ಸಮಯದಲ್ಲಿ ಭಾರತ 100 ವರ್ಷವನ್ನು ಪೂರೈಸ್ತದೆ, ನಾವು ತಗೊಳ್ಳುವಂಥದ್ದು ನಿರ್ಣಯಗಳು, ನಾವು ಶುರು ಮಾಡ್ತಕ್ಕಂಥ ಕೆಲಸಗಳು, ನಾವು ಏನೇನು ಮಾಡ್ತೀವಿ ಈ ಸಮಯದಲ್ಲಿ, ಅದು 100 ವರ್ಷ ಮುಂದೆ ಅದು ನಮ್ಮ ಮುಂಬರೋ ಪೀಳಿಗೆ ಲಾಭ ಆಗುವಂಥದ್ದು ಕೆಲಸ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಶಾಶ್ವತವಾಗಿ ಸಮಾಜಕ್ಕೆ ಒಳ್ಳೇದಾಗುವಂಥದ್ದು ಕೆಲಸದಲ್ಲಿ ಪ್ರಧಾನಮಂತ್ರಿ ಅವರು ಮುಂದುವರಿತಾ ಇದ್ದಾರೆ. ಅವ್ರ ಸೇತುವೆಯಾಗಿ ನಾವು ಸಹ ಇಲ್ಲಿ ನಮ್ಮ ನಮ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ನೀವು ಕೂಡ ಅದರಲ್ಲಿ ಪಾತ್ರ ಆಗಬೇಕು ಮತ್ತು ನೀವು ಕೂಡ ಅದಕ್ಕೆ ಕಸ್ಟೋಡಿಯನ್ ಆಗಬೇಕು, ನೀವು ಕೂಡ ಅದರ ಉತ್ತರಾಧಿಕಾರಿ ಅಂತ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿರೋದು ಅತಿ ಅವಶ್ಯ. ಒಂದು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಇರ್ಬೋದು, ಒಂದು ಇಲಾಖೆ ಇರ್ಬೋದು, ನಾವು ಸಮಾಜದ ಒಂದು ಪ್ರತಿನಿಧಿಗಳಾಗಿರ್ಬೋದು, ನಾಗರಿಕರು ಇರ್ಬೋದು, ಎಲ್ಲಕ್ಕೂ ಕೂಡ ಭಾಳ ದೊಡ್ಡ ಜವಾಬ್ದಾರಿ ಇದೆ ಈ ಸಮಯದಲ್ಲಿ. ಭಾರತ ಇವಾಗ ಆ ಒಂದು ಪ್ರೆಸಿಪಿಸಲ್ಲಿ ನಿಂತಿದೆ, ಆ ಒಂದು ಹೆಜ್ಜೆಯಲ್ಲಿ ನಿಂತಿದೆ. ಮುಂದೆ ಬರುವಂಥದ್ದು ಭವಿಷ್ಯದಲ್ಲಿ ನಾವು ಆ ಏನು ಗ್ಲೋಬಲ್ ಸೂಪರ್ ಪವರ್ಸಲ್ಲಿ ಆರ್ಥಿಕವಾಗಿ ಮತ್ತು ಫಿಲಸಾಫಿಕ್ಲಿನೂ ಸಹ ನಾವು ಆ ಒಂದು ಮಟ್ಟಕ್ಕೆ ನಾವು ಬರಬೇಕಂದ್ರೆ ಎಲ್ಲರೂ ಕೂಡ ಅದಕ್ಕೆ ಕೈ ಹಾಕಬೇಕಾಗಿರುವಂಥದ್ದು ಅತಿ ಅವಶ್ಯ. ಸೊ ಈ ನಿಟ್ಟಿನಲ್ಲೂ ಸಹ ಒಂದು ಒಳ್ಳೆ ಸಮಾಜ ಸೇವೆ ಕಾರ್ಯಕ್ರಮದಲ್ಲಿ ಈ ಒಂದು ನಿರ್ಣಯಕ್ಕೆ ನಾವೆಲ್ಲರೂ ಮೆಚ್ಚಬೇಕಾಗಿದೆ, ಎಲ್ಲಕ್ಕೂ ಕೂಡ ಕೈ ಜೋಡಿಸ್ಬೇಕಾಗಿರೋದು ಅತ್ಯವಶ್ಯ. ಮೈಸೂರು ಕೂಡ ಒಂದು ಮಾದರಿ ವಿಕಸಿತ ಕ್ಷೇತ್ರ ಆಗಿ ಹಾಕಬೇಕು. ವಿಕಸಿತ ಭಾರತದಲ್ಲಿ ವಿಕಸಿತ ಕ್ಷೇತ್ರ ನಮ್ಮ ಮೈಸೂರು ನಗರ ಆಗಬೇಕಾಗಿದೆ. ಹಿಂದೆ ಆಗಲೇ ಆ ಒಂದು ಮೈಸೂರು ಸಂಸ್ಥಾನದಲ್ಲಿ ಅದಕ್ಕೆ ಒಂದು ಹೆಸರು ಆಗಿತ್ತು, ಸುವರ್ಣಯುಗ ಮೈಸೂರು ಅಂತ, ಅಥವಾ ನಮ್ಮ ಮೈಸೂರು ಮಾದರಿ ಮೈಸೂರು ಅಂತ ಒಂದು ಹೆಸರು ಇತ್ತು. ಅದೇ ಅಂತೆ ಭವಿಷ್ಯದಲ್ಲೂ ಆ ಹೆಸರು ಉಳ್ಕೊಳ್ಬೇಕಾಗಿರುವಂಥದ್ದು ಎಲ್ಲಕ್ಕಿಂತ ಮುಖ್ಯ. ನಾವು ನಾಗರಿಕರಾಗಿ ನಮ್ಮ ಪೊಲೀಸು ನಮ್ಮ ರಕ್ಷಣೆಗಾಗಿ ನಿಂತಿರುವಂಥದ್ದು ಇಲಾಖೆ ಇರ್ಬೋದು, ಮತ್ತು ಇಂಥ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸು ಅವರು ಕೂಡ ತಮ್ಮ ಸಮಾಜಕ್ಕೆ ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ಮಾಡೋ ಮೂಲಕ ಈ ವಿಕಸಿತ ಭಾರತ ಮತ್ತು ನಮ್ಮ ವಿಕಸಿತ ಮೈಸೂರಿಗಾಗಿ ಒಂದು ಒಳ್ಳೆ ಸಂದೇಶವನ್ನು ನೀಡ್ತಾ ಮೂಲಕ ನಾವು ಮುಂದುವರಿಯೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಆಹ್ವಾನಿಸಿ ಎರಡನೇ ಬಾರಿಗೆ ತಮ್ಮ ಸಂಸ್ಥೆಯ ಒಂದು ಚಟುವಟಿಕೆಯಲ್ಲಿ ನಮಗೂ ಕೂಡ ಒಂದು ಸಣ್ಣ ಒಂದು ಪೊಸಿಷನನ್ನು ಕೊಟ್ಟು ಇವತ್ತು ಕೆಲಸ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀರಾ. ನಿಮಗೆ ಕೃತಜ್ಞತೆಗಳನ್ನು ಮತ್ತೊಮ್ಮೆ ಸಲ್ಲಿಸುತ್ತಾ ಇಲ್ಲಿರುವಂಥದ್ದು ಎಲ್ಲರಿಗೂ ಕೂಡ ತಾಯಿ ಚಾಮುಂಡೇಶ್ವರಿ ಒಳ್ಳೆ ಆರೋಗ್ಯ, ಅಭಿವೃದ್ಧಿ, ಸಮೃದ್ಧಿ, ಆನಂದವನ್ನು ದಯಪಾಲಿಸಲಿ ಎಂದು ಪ್ರಾರ್ಥನೆ.